ಬಿಟಿವಿಯ ಮೆಗಾ ಸ್ಫೋಟಕ ಸ್ಟೋರಿ. ಮಂಡ್ಯದಿಂದ ಈ ಬಾರಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಬಿಟಿವಿಯ ಮೆಗಾ ಸ್ಟೋರಿಯಲ್ಲಿ ಇವತ್ತು ಮಂಡ್ಯದಿಂದ ಲೋಕಸಭೆಯಲ್ಲಿ ಯಾರು ಕಣಕ್ಕಿಳ್ತಾರೆ ಕಾಂಗ್ರೆಸ್ನಿಂದ ಅನ್ನೋದಕ್ಕೆ ಉತ್ತರವನ್ನ ನಾವು ಕೊಡ್ತಾ ಇದ್ದೀವಿ. ಮಂಡ್ಯದಿಂದ ಈ ಬಾರಿ ಎಲ್ರಿಗೂ ಅಚ್ಚರಿಯಾಗುವಂತಹ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲಾಗ್ತಾ ಇದೆ. ಎಲ್ಲರೂ ಕೂಡ ಮೂಗ್ಮೇಲ್ ಬೆರಳಿಟ್ಕೊಳ್ತೀರಿ, ಅಚ್ಚರಿ ಪಡ್ತೀರಿ, ಹೌದಾ ಅಂತ ಹೇಳಿ. ಎಸ್, ಅಂಥ ಅಭ್ಯರ್ಥಿಯನ್ನ ಇವತ್ತು ಕಾಂಗ್ರೆಸ್ ಮಂಡ್ಯದಲ್ಲಿ ಕಣಕ್ಕಿಳಿಸೋದಕ್ಕೆ ಪ್ಲಾನ್ ಮಾಡಿದೆ. ಮಂಡ್ಯ ಕ್ಷೇತ್ರ ಗೆಲ್ಲಲೇಬೇಕು ಅಂತ ಕಾಂಗ್ರೆಸ್ ಪ್ಲಾನ್ ಮಾಡಿದೆ ಈ ಬಾರಿ. ಮಂಡ್ಯದಿಂದ ಈ ಬಾರಿ ಅಚ್ಚರಿಯ ಅಭ್ಯರ್ಥಿಯವರನ್ನ ಲೋಕಸಭೆ ಎಲೆಕ್ಷನ್ಗೆ ಕಣಕ್ಕಿಳಿಸಲಾಗ್ತಾ ಇದೆ. ಮಂಡ್ಯ ಕ್ಷೇತ್ರ ಗೆಲ್ಲಲೇಬೇಕು ಅಂತ ಈ ಬಾರಿ ಕಾಂಗ್ರೆಸ್ ಪ್ಲಾನ್ ಮಾಡಿ ಇವರನ್ನ ಕಣಕ್ಕಿಳಿಸ್ತಾ ಇದೆ. ಮಂಡ್ಯ ಕಾಂಗ್ರೆಸ್ನಿಂದ ಸ್ಟಾರ್ ಚಂದ್ರುಗೆ ಟಿಕೆಟ್ ನೀಡಲಾಗ್ತಾ ಇದೆ. ಸ್ಟಾರ್ ಚಂದ್ರು ಅಂತಲೇ ಗುರುತಿಸಿಕೊಳ್ಳುವಂತ ವೆಂಕಟರಮಣಗೌಡ ಅವರು ಸ್ಟಾರ್ ಚಂದ್ರು ಅಂತಲೇ ಗುರುತಿಸಿಕೊಂಡಿದ್ದಾರೆ. ವೆಂಕಟರಮಣಗೌಡ ಜನಾನುರಾಗಿಯಾಗಿದ್ದಾರೆ, ಖ್ಯಾತ ಉದ್ಯಮಿ ಕೂಡ. ಮಂಡ್ಯದ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿಯಲ್ಲಿ ಇವರ ಮನೆ ಇದೆ. ಅಲ್ಲಿ ಮಂಡ್ಯದ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿಯ ಕನ್ನಘಟ್ಟ ನಿವಾಸಿಯವರು. ಆದಿಚುಂಚನಗಿರಿ ಆಸ್ಪತ್ರೆಯ ಪಕ್ಕದಲ್ಲೇ ಇವರ ಭವ್ಯವಾದ ಒಂದು ಬಂಗಲೆ ಇದೆ, ಆಸ್ತಿ ಇದೆ. ಮಂಡ್ಯ ಜಿಲ್ಲೆಯಲ್ಲಿ ಬಹಳ ಪ್ರಖ್ಯಾತರಾಗಿದ್ದಾರೆ ಇವರು. ಎಸ್, ಕೋಟಿ ಕೋಟಿ ಆಸ್ತಿ ಇದ್ರೂ ಕೂಡ ಚಂದ್ರು ಅವರು, ಸ್ಟಾರ್ ಚಂದ್ರು ಅವರು ಬಹಳ ಪ್ರೀತಿಯಿಂದ ಎಲ್ಲರನ್ನು ಮಾತಾಡಿಸ್ತಾರೆ. ಇವರ ಅಣ್ಣ ಪುಟ್ಟಸ್ವಾಮಿ ಗೌಡ ಗೌರಿಬಿದನೂರಿನ ಹಾಲಿ ಎಂ ಎಲ್ ಎ ಕೂಡ ಆಗಿದ್ದಾರೆ. ಕೋಟಿ ಕೋಟಿ ಆಸ್ತಿ ಇದ್ರು, ಸಾಕಷ್ಟು ಸಂಪತ್ತಿದ್ದರು, ಶ್ರೀಮಂತಿಕೆ ಇದ್ರು ಕೂಡ ಇವರು ಎಲ್ಲರನ್ನೂ ಕೂಡ ಬಹಳ ಪ್ರೀತಿಯಿಂದ ಅಣ್ಣ ಸಾರ್ ಅಂತಲೇ ಕರೀತಾರೆ. ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಎಲ್ಲರನ್ನೂ ಕೂಡ ಸ್ಟಾರ್ ಚಂದ್ರು ಅವರು. ಜಿಲ್ಲೆಯಾದ್ಯಂತ ಮಂಡ್ಯದಲ್ಲಿ ಬಹಳ ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿದ್ದಾರೆ. ಎಲ್ಲರ ಜೊತೆಗೂ ಕೂಡ ಪಕ್ಷಾತೀತವಾಗಿ ಎಲ್ಲರ ಜೊತೆಗೂ ಕೂಡ ಬಹಳ ಚೆನ್ನಾಗಿದ್ದಾರೆ. ಅಜಾತ ಶತ್ರು ಅಂತಲೇ ಗುರುತಿಸಿಕೊಂಡಿದ್ದಾರೆ ಸ್ಟಾರ್ ಚಂದ್ರು ಅವರು. ಹಾಗೆ ಎಲ್ಲ ಪಕ್ಷಗಳ ಬೆಂಬಲಿಗರನ್ನು ಕೂಡ, ಪಕ್ಷಗಳಲ್ಲೂ ಕೂಡ ಬೆಂಬಲಿಗರನ್ನು ಹೊಂದಿದ್ದಾರೆ ಇವರು. ಇವರು ಕೇವಲ ಕಾಂಗ್ರೆಸ್ ಮಾತ್ರ ಅಲ್ಲ, ಎಲ್ಲಾ ಪಕ್ಷದಲ್ಲೂ ಇವರ ಸ್ನೇಹಿತರಿದ್ದಾರೆ, ಬೆಂಬಲಿಗರಿದ್ದಾರೆ. ಕಾಂಗ್ರೆಸ್ ಎಸ್ ನೋಡ್ತಾ ಇದ್ದೀರಲ್ಲ, ಇವರೇ ಸ್ಟಾರ್ ಚಂದ್ರು. ಸ್ಟಾರ್ ಚಂದ್ರು ಅವರು ಅವರಿಗೆ ಟಿಕೆಟ್ ಕೊಡಬೇಕು ಈ ಬಾರಿ ಅಂತ ಹೇಳಿ ಕಾಂಗ್ರೆಸ್ ಮುಂದಾಗಿದೆ. ಯಾಕಂದ್ರೆ ಗೆಲ್ಲಲೇಬೇಕು ಅಂತಂದ್ರೆ ಅಲ್ಲಿ ಸ್ಟಾರ್ ಚಂದ್ರು ಅವರಿಗೆ ಟಿಕೆಟ್ ಕೊಟ್ರೆ ಮಾತ್ರ ಈ ಬಾರಿ ಗೆಲ್ಲೋದಕ್ಕೆ ಸಾಧ್ಯ ಅಂತ ಹೇಳಿ ಕಾಂಗ್ರೆಸ್ ಕೂಡ ಅರಿತು ಈ ಬಾರಿ ಸ್ಟಾರ್ ಚಂದ್ರು ಅವರಿಗೆ ಟಿಕೆಟ್ ಕೊಡೋದಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಬಹಳ ಅಚ್ಚರಿಯ ಅಭ್ಯರ್ಥಿ. ಎಲ್ರಿಗೂ ಕೂಡ ಬಿಜೆಪಿ ಜೆಡಿಎಸ್ ಎಷ್ಟೇ ಹೋರಾಡಿದ್ರು ಕೂಡ ಮಂಡ್ಯದಲ್ಲಿ ಸ್ಟಾರ್ ಚಂದ್ರು ಅವರೇ ಗೆಲ್ಲೋದು ಅನ್ನೋದು ಮನವರಿಕೆ ಆಗೋಗಿದೆ.
ಹಾಗಾಗಿ ನೋಡಿ, ಸುಮ್ಮನೆ ಅಲ್ಲ, ಯಾರೋ ಹೇಳ್ತಾರೆ ಅಂತ ಟಿಕೆಟ್ ಕೊಡೋದಲ್ಲ. ಆದ್ರೆ ಇಲ್ಲೇನಾಗಿದೆ ಗೊತ್ತಾ? ಸಿ ಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು, ಸಚಿವ ಉಸ್ತುವಾರಿ ಸಚಿವರು ಮಂಡ್ಯಕ್ಕೆ ಚಲುವರಾಯಸ್ವಾಮಿ ಅವರು, ಹಾಗೆ ಎಂ ಎಲ್ ಎಗಳಾದ ರವಿಕುಮಾರ್ ಗೌಡ, ಮಳವಳ್ಳಿ ನರೇಂದ್ರ ಸ್ವಾಮಿ ಅವರು, ರಮೇಶ್ ಬಾಬು, ಬಂಡಿ ಸಿದ್ದೇಗೌಡ, ಉದಯ್ ಗೌಡ ಎಲ್ಲರ ಬೆಂಬಲ ಕೂಡ ಸ್ಟಾರ್ ಚಂದ್ರು ಅವರಿಗೆ ಇದೆ. ಹಾಗಾಗಿ ಅವರನ್ನೇ ಈ ಬಾರಿ ಕಣಕ್ಕಿಳಿಸಬೇಕು ಅಂತ ಕಾಂಗ್ರೆಸ್ನಲ್ಲೂ ಕೂಡ ನಿರ್ಧಾರ ಆಗಿದೆ. ಬೆಳ್ಳೂರು ಕ್ರಾಸ್ ಹತ್ರ ಇವರ ಬಂಗ್ಲೆ ಇದೆ. ಹಾಗೆ ಮಂಗಳೂರು ಬೆಂಗಳೂರು ರಸ್ತೆ ಬೆಳ್ಳೂರು ಕ್ರಾಸ್ ಇದೆಯಲ್ಲ, ಅಲ್ಲಿ ಬಹಳಷ್ಟು ಸಿರಿವಂತ, ಬಹಳಷ್ಟು ಜನಕ್ಕೆ ಏನಾಗತ್ತಂದ್ರೆ ಹಣ ಬಂದ ತಕ್ಷಣ ಆ ಈ ಕೆಲವರ್ಗದವ್ರನ್ನ ಅಥವಾ ಬಡವರನ್ನ ಸಾಮಾನ್ಯದವ್ರನ್ನ ಮಾತಾಡ್ಸಕ್ಕೆ ಹೋಗಲ್ಲ. ಆಗ ಆದ್ರೆ ಆ ರೀತಿ ಇಲ್ಲ. ಸ್ಟಾರ್ ಚಂದ್ರು ಅವರು ಇವತ್ತು ಕೂಡ ಇಷ್ಟೊಂದು ಪ್ರಖ್ಯಾತರಾಗಿದ್ದಾರೆ, ಜನಾನುರಾಗಿ ಆಗಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಅವರ ಗುಣನಡತೆ, ಅವರ ವ್ಯಕ್ತಿತ್ವ. ಇವತ್ತು ಎಷ್ಟೇ ಸಂಪತ್ತಿರ್ಲಿ, ಐಶ್ವರ್ಯ ಇರಲಿ, ಹಣ ಇರಲಿ, ಇವತ್ತು ಎಲ್ಲರನ್ನೂ ಕೂಡ ಅಣ್ಣ ಸಾರ್ ಅಂತಲೇ ಮಾತಾಡಿಸುವಂತಹ ಅವರ ವ್ಯಕ್ತಿತ್ವ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗತ್ತೆ ಸ್ಟಾರ್ ಚಂದ್ರು ಅವರದ್ದು. ಹಾಗಾಗಿಯೇ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಅವರನ್ನ ಕಣಕ್ಕಿಳಿಸೋದಕ್ಕೆ ಇಡೀ ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ, ಅದರಲ್ಲೂ ಕೂಡ ಮಂಡ್ಯ ಭಾಗದ ಎಲ್ಲ ಮುಖಂಡರು ಕೂಡ ಇವತ್ತು ಬೆಂಬಲವನ್ನ ಅವರಿಗೆ ಸೂಚಿಸ್ತಾ ಇದ್ದಾರೆ.